ಎಲ್ಲರಿಗೂ MK ಸ್ವಾಮಿ ಲರ್ನಿಂಗ್ ಅಕಾಡೆಮಿಗೆ ಆತ್ಮೀಯ ಸ್ವಾಗತ. ವಿದ್ಯಾರ್ಥಿಗಳೇ, ಮೊರಾರ್ಜಿ ಶಾಲೆಗಳ ಆಯ್ಕೆ ಪರೀಕ್ಷೆಯಲ್ಲಿ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತಂದೇಳಿ ಈ ವಿಡಿಯೋದಲ್ಲಿ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ನೀಡ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋನ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಎಸ್, ನಿಮಗೆ ಈ ವಿಡಿಯೋ ಇಷ್ಟ ಆಯಿತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾವು ಹಾಕೋ ಎಲ್ಲ ವೀಡಿಯೋಸ್ ನಿಮ್ಗೆ ತಕ್ಷಣಕ್ಕೆ ಬರಬೇಕು ಅಂದರೆ ಬೆಲ್ ಐಕನನ್ನು ಒತ್ತಿ. ಎಸ್, ಕ್ವಶನ್ ನಂಬರ್ 1, ಕೈದೊಳೆ ಇದು ಯಾವ ಸಂಧಿಗೆ ಉದಾಹರಣೆ? ಆಪ್ಷನನ್ನು ಗಮನಿಸಿ. ಆಪ್ಷನ್ ಸಿ ರೈಟ್ ಆನ್ಸರ್, ಆದೇಶ ಸಂಧಿ. ಕೈ ಪ್ಲಸ್ ತೊಳೆ, ಕೈದೊಳೆ. ಹಾಗಾಗಿ ಇಲ್ಲಿ ತಕಾರಕ್ಕೆ ದಕಾರ ಆದೇಶವಾಗಿ ಬಂದಿದೆ, ಹಾಗಾಗಿ ಇದು ಆದೇಶ ಸಂಧಿ. ಓಕೆ, ನೆಕ್ಸ್ಟ್ ಕ್ವಶನ್, ಸೂರ್ಯ ಈ ಪದದ ಸಮಾನಾರ್ಥಕ ಪದ ಯಾವುದು? Option D right answer, Bhaskara. ಸೂರ್ಯ ಈ ಪದದ ಸಮಾನಾರ್ಥಕ ಪದ ಭಾಸ್ಕರ, ರವಿ. ಓಕೆ, ಈ ರೀತಿ ಎಲ್ಲ ಕರೀತಾರೆ. Option D right answer. Okay, next question, question number 3, Suresha ಗದ್ದೆಗೆ ಹೋಗುತ್ತಾನೆ ಈ ವಾಕ್ಯವು ಯಾವ ಕಾಲವನ್ನು ಸೂಚಿಸುತ್ತಿದೆ? ಆಪ್ಷನನ್ನು ಗಮನಿಸಿ. ಆಪ್ಷನ್ ಸಿ ರೈಟ್ ಆನ್ಸರ್, ವರ್ತಮಾನ ಕಾಲ. ಸುರೇಶ ಗದ್ದೆಗೆ ಹೋಗುತ್ತಾನೆ ಈ ಒಂದು ವಾಕ್ಯ ವರ್ತಮಾನ ಕಾಲವನ್ನು ಸೂಚಿಸುತ್ತಿದೆ, ಹಾಗಾಗಿ option C right answer. Okay, next question, question number 4, ಮೂಢನಂಬಿಕೆಗೆ ಯಾವುದು ಬಲಿಯಾಗಿತ್ತು? ಆಪ್ಷನನ್ನು ಗಮನಿಸಿ. ಆಪ್ಷನ್ ಡಿ ರೈಟ್ ಆನ್ಸರ್, ಹುಣಸೆ ಮರ. ಮೂಢನಂಬಿಕೆಗೆ ಹುಣಸೆ ಮರ ಬಲಿಯಾಗಿತ್ತು. Option D right answer. ಇದು ನಾನು ಮತ್ತು ಹುಣಸೆ ಮರ ಈ ಒಂದು ಲೆಸನ್ನಲ್ಲಿ ಬರ್ತಕ್ಕಂಥ question. Okay, next question, question number 5, ಸಂಗೀತ ಅದ್ಭುತ ಹಾಡುಗಾರ್ತಿ ಈ ವಾಕ್ಯದಲ್ಲಿರುವ ಗುಣವಿಶೇಷಣವನ್ನು ಗುರುತಿಸಿ. ಆಪ್ಷನ್ ಎ ರೈಟ್ ಆನ್ಸರ್, ಅದ್ಭುತ. ಸಂಗೀತ ಅದ್ಭುತ ಹಾಡುಗಾರ್ತಿ, ಇದರಲ್ಲಿ ಅದ್ಭುತ ಅನ್ನುವ ಒಂದು ಪದ ಏನಿದೆ ಇದು ಗುಣವಿಶೇಷಣವನ್ನು ಸೂಚಿಸುತ್ತಿದೆ, ಹಾಗಾಗಿ option A right answer.
ಕ್ವಶನ್ ನಂಬರ್ 6, ನಿನ್ನೆ ಭೂತಕಾಲ, ನಾಳೆ ಡ್ಯಾಶ್. ಓಕೆ, ನಿನ್ನೆ ಭೂತಕಾಲ ಆದರೆ ನಾಳೆ ಅನ್ನುವುದು ಯಾವ ಕಾಲವನ್ನು ಸೂಚಿಸುತ್ತದೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ರೈಟ್ ಆನ್ಸರ್, ಭವಿಷ್ಯತ್ ಕಾಲ. ಅಂದರೆ ನಿನ್ನೆ ಅಂದರೆ ಆಲ್ರೆಡಿ ನಡೆದು ಹೋಗಿರುವುದು ಭೂತಕಾಲ, ನಾಳೆ ಅನ್ನುವುದು ಭವಿಷ್ಯತ್ ಕಾಲ, ಅಂದರೆ ನಾಳೆ ಅನ್ನುವುದು ನಡೆಯಬೇಕಾದದ್ದನ್ನು ಸೂಚಿಸುತ್ತದೆ. ಹಾಗಾಗಿ option A right answer. Question number 7, ಈ ಗಾದೆಯನ್ನು ಪೂರ್ಣಗೊಳಿಸಿ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ dash. Option B right answer, ಜಗಳವಿಲ್ಲ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. Option B right answer. Okay, next question, question number 8. ಅ, ಬ, ರ, ನ, ಉ ಇವುಗಳಲ್ಲಿ ಯಾವುದು ಅನುನಾಸಿಕಾಕ್ಷರ? ಆಪ್ಷನನ್ನು ಗಮನಿಸಿ ವಿದ್ಯಾರ್ಥಿಗಳೇ. Yes, option C right answer, ನ. ನ ಅಂತಕ್ಕಂಥ ಅಕ್ಷರ ಇದು ಅನುನಾಸಿಕಾಕ್ಷರವಾಗಿದೆ. ಅಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳನ್ನು ಅನುನಾಸಿಕಾಕ್ಷರಗಳು ಅಂತಂದೇಳಿ ಕರೀತಾರೆ. Option C right answer. Next question 9, ಸ್ವೀಕರಿಸು ಈ ಪದದ ವಿರುದ್ಧಾರ್ಥಕ ಪದ. ಆಪ್ಷನನ್ನು ಗಮನಿಸಿ. ಆಪ್ಷನ್ ಬಿ ರೈಟ್ ಆನ್ಸರ್, ತಿರಸ್ಕರಿಸು. ಸ್ವೀಕರಿಸು ಈ ಪದದ ವಿರುದ್ಧಾರ್ಥಕ ಪದ ತಿರಸ್ಕರಿಸು. Okay, option B right answer. Next question 10, ನದಿ ಮಾಲಿನ್ಯಕ್ಕೆ ಕಾರಣರಾದವರು ಯಾರು? ಆಪ್ಷನನ್ನು ಗಮನಿಸಿ. ಆಪ್ಷನ್ ಬಿ ರೈಟ್ ಆನ್ಸರ್, ಮನುಷ್ಯರು. ನದಿಗಳು ಮಾಲಿನ್ಯ ಆಗುವುದಕ್ಕೆ ಅಥವಾ ನದಿ ಮಾಲಿನ್ಯ ಆಗುವುದಕ್ಕೆ ಕಾರಣರಾದವರು ಮನುಷ್ಯರು. Option B right answer. ನದಿಯ ಅಳಲು ಈ ಒಂದು ಪಾಠದಲ್ಲಿ ಬರ್ತಕ್ಕಂಥ question. Okay, next question, question number 11. ನಮ್ಮನ್ನು ಮುದ್ದಿಸಿರಿ, ನಮ್ಮನ್ನೂ ಮುದ್ದಿಸಿರಿ ಎಂದು ಕೇಳಿಕೊಂಡದ್ದು ಯಾರು? ಆಪ್ಷನ್ ಸಿ ರೈಟ್ ಆನ್ಸರ್, ಬೆಕ್ಕು. ನಮ್ಮನ್ನೂ ಮುದ್ದಿಸಿರಿ ಎಂದು ಕೇಳಿಕೊಂಡಿದ್ದು ಯಾರಪ್ಪ ಅಂದರೆ ಬೆಕ್ಕು. Option C right answer. Okay, next question, question number 12. ರಾಮನಲ್ಲಿ ಇದು ಯಾವ ವಿಭಕ್ತಿಗೆ ಉದಾಹರಣೆ?
ಎಸ್, ಆಪ್ಷನನ್ನು ಗಮನಿಸಿ. ಆಪ್ಷನ್ ಸಿ ರೈಟ್ ಆನ್ಸರ್, ಸಪ್ತಮಿ. ರಾಮನಲ್ಲಿ ಇಲ್ಲಿ ಅಲ್ಲಿ ಅನ್ನುವ ಒಂದು ಪ್ರತ್ಯಯ ಬಳಕೆ ಆಗಿದೆ, ಹಾಗಾಗಿ ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯ. Option C right answer. Okay, next question 13. ದಳ ಈ ಪದವು ಸೂಚಿಸುವ ನಾನಾರ್ಥಕ ಪದಗಳು. ನಾನಾರ್ಥಕ ಪದಗಳು. Option okay, option A right answer, ಸೈನ್ಯ, ಎಲೆ. ದಳ ಅನ್ನುವ ಈ ಪದವು ಸೂಚಿಸುವ ನಾನಾರ್ಥಕ ಪದಗಳು ಸೈನ್ಯ, ಎಲೆ. ಈ ರೀತಿಯ ಅರ್ಥವನ್ನು ಸಹ ಕೊಡುತ್ತೆ. ಹಾಗಾಗಿ option A right answer. Okay, next question, question number 14. ಮಲ್ಲಜ್ಜಿಯ ಮಳಿಗೆ ನಮಗೆ ಒಂದು ಡ್ಯಾಶ್ ಇದ್ದಂತೆ. ಮಲ್ಲಜ್ಜಿಯ ಮಳಿಗೆ ನಮಗೆ ಒಂದು ಡ್ಯಾಶ್ ಇದ್ದಂತೆ. ಆಪ್ಷನ್ ಡಿ ರೈಟ್ ಆನ್ಸರ್, ಜಾದೂಲೋಕ. ಮಲ್ಲಜ್ಜಿಯ ಮಳಿಗೆ ನಮಗೆ ಒಂದು ಜಾದೂಲೋಕ ಇದ್ದಂತೆ. Option D right answer. ಮಲ್ಲಜ್ಜಿಯ ಮಳಿಗೆ ಈ ಒಂದು ಲೆಸನ್ ಮೇಲೆ ಬರ್ತಕ್ಕಂಥ ಕ್ವಶನ್ ಇದು. Okay, next question, question number 15. ಸ್ನೇಹಿತರಿಗೆ ಪತ್ರ ಬರೆಯುವಾಗ ಉಪಯೋಗಿಸುವ ಸಂಬೋಧನೆ. ಆಪ್ಷನನ್ನು ಗಮನಿಸಿ. ಆಪ್ಷನ್ ಬಿ ರೈಟ್ ಆನ್ಸರ್, ಆತ್ಮೀಯ. ಸ್ನೇಹಿತರಿಗೆ ಪತ್ರ ಬರೆಯುವಾಗ ಉಪಯೋಗಿಸುವ ಸಂಬೋಧನೆ ಆತ್ಮೀಯ. Option B right answer. Okay, next question, question number 16. ಹೊಲ, ಗದ್ದೆ ಇವು. ಎಸ್, ಆಪ್ಷನನ್ನು ಗಮನಿಸಿ. ಆಪ್ಷನ್ ಬಿ ರೈಟ್ ಆನ್ಸರ್, ರೂಢನಾಮಗಳು. ಹೊಲ, ಗದ್ದೆ ಈ ಪದಗಳು ರೂಢನಾಮ ಪದಗಳು. ಹಾಗಾಗಿ option B right answer. Okay, next question, question number 17. ಕಿತ್ತೂರಿನ ರಾಣಿ ಚೆನ್ನಮ್ಮನ ದತ್ತುಪುತ್ರನ ಹೆಸರೇನು? ಕಿತ್ತೂರಿನ ರಾಣಿ ಚೆನ್ನಮ್ಮನ ದತ್ತುಪುತ್ರನ ಹೆಸರೇನು? Option B right answer, Shivalingappa. ಕಿತ್ತೂರಿನ ರಾಣಿ ಚೆನ್ನಮ್ಮನ ದತ್ತುಪುತ್ರನ ಹೆಸರು Shivalingappa. Option B right answer. Okay, next question, question number 18. ಸದಾ ಉರಿಯುತ್ತಿರಬೇಕಾದದ್ದು ಯಾವುದು? ಆಪ್ಷನನ್ನು ಗಮನಿಸಿ.
Option B right answer, ಸ್ವಾತಂತ್ರ್ಯದ ಹಣತೆ. ಸದಾ ಉರಿಯಬೇಕಾದದ್ದು ಸ್ವಾತಂತ್ರ್ಯದ ಹಣತೆ. Option B right answer. Okay, next question, question number 19. ಎಂತಹ ಭಕ್ತಿಯಿಂದ ದ್ರವ್ಯದ ಕೇಡಾಗುತ್ತದೆ? ಎಸ್, ಆಪ್ಷನನ್ನು ಗಮನಿಸಿ. ಆಪ್ಷನ್ ಬಿ ರೈಟ್ ಆನ್ಸರ್, ಗರ್ವದ. ಗರ್ವದ ಭಕ್ತಿಯಿಂದ ದ್ರವ್ಯದ ಕೇಡಾಗುತ್ತದೆ. ಹಾಗಾಗಿ option B right answer. Okay, last question, question number 20. ಕೈಯ ತುಂಬ ಏನು ಬೇಕು? ಆಪ್ಷನನ್ನು ಗಮನಿಸಿ, ಕೈಯ ತುಂಬ ಏನು ಬೇಕು? Okay, option A right answer, ಕೆಲಸ. ಕೈಯ ತುಂಬ ಕೆಲಸ ಬೇಕು, ಬೇಕು ಹೊಟ್ಟೆಗನ್ನ, ಈ ರೀತಿ ಬರುತ್ತೆ ಪದ್ಯದಲ್ಲಿ, ಗೊತ್ತಲ್ಲ? ಹಾಗಾಗಿ option A right answer. Okay ವಿದ್ಯಾರ್ಥಿಗಳೇ, ಈ ಎಲ್ಲ ಕ್ವಶನ್ಸ್ ಮೋಸ್ಟ್ ಇಂಪಾರ್ಟೆಂಟ್ ಆದಂಥ ಕ್ವಶನ್ಸ್, ಹಾಗಾಗಿ ಮನೆಯಲ್ಲಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಎಸ್, ಇದ್ರ ಜೊತೆಗೆ ಮತ್ತು ನಾವೇನು ಬೇರೆಲ್ಲ ವಿಷಯಗಳ ಮೇಲೆ ವೀಡಿಯೋಸನ್ನು ನೀಡ್ತಾ ಇದ್ದೀವಿ ನಿಮ್ಮ ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂತೆ. ಆ ಎಲ್ಲ ವೀಡಿಯೋಸನ್ನು ಚೆನ್ನಾಗಿ ನೋಡಿ ಮತ್ತು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಮನೆಯಲ್ಲಿ, ಮತ್ತು ಸೆಲೆಕ್ಷನ್ ಆಗಬೇಕು. ನೀವೆಲ್ಲ ವಿದ್ಯಾರ್ಥಿಗಳು ಈ ಒಂದು ಎಕ್ಸಾಮಿನೇಷನಲ್ಲಿ ಸೆಲೆಕ್ಷನ್ ಆಗಬೇಕು ಅಂತಂದು ನಮ್ಮ ಅಭಿಲಾಷೆ. ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.